ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಡಿಜಿಟಲ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಪ್ರಪಂಚದಾದ್ಯಂತ ಪರಮಾಣು ಬಾಂಬ್ಗಳಿಗಾಗಿ ಪೈಪೋಟಿ ನಡೀತಿದೆ. ಅದಕ್ಕಾಗಿ ಇಸ್ರಾಯೆಲ್ ಪರಮಾಣು ಬಾಂಬ್ಗಳನ್ನು ತಯಾರಿಸುತ್ತಿದ್ದ ಇರಾನ್ ಮೇಲೆ ದಾಳಿ ಮಾಡಿತ್ತು. ಪರಮಾಣು ಸೌಲಭ್ಯದ ಜೊತೆಗೆ ಇರಾನ್ನ ಅನೇಕ ವಿಜ್ಞಾನಿಗಳು ಮತ್ತು ಪ್ರಮುಖ ವ್ಯಕ್ತಿಗಳು ಇಸ್ರಾಯೆಲ್ ದಾಳಿಯಲ್ಲಿ ಪ್ರಾಣ ಕಳೆದುಕೊಂಡರು. ಅದೇ ಸಮಯದಲ್ಲಿ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತ ಮತ್ತು ಪಾಕಿಸ್ತಾನದೊಂದಿಗಿನ ಪರಮಾಣು ಬಾಂಬ್ಗಳ ಬಗ್ಗೆಯೂ ಕೂಡ ಚರ್ಚೆ ನಡೆಯಿತು. ಭಾರತ ಮತ್ತು ಪಾಕಿಸ್ತಾನದಲ್ಲಿ ಯಾರು ಹೆಚ್ಚು ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದಾರೆ ಎಂಬ ಪ್ರಶ್ನೆ ಉದ್ಭವಿಸುತ್ತದೆ. ಅದರಿಂದ ಈ ರಹಸ್ಯವು ಬಹಿರಂಗಗೊಂಡಿದೆ. ಸ್ಟಾಕ್ ಹೋಮ್ ಅಂತಾರಾಷ್ಟ್ರೀಯ ಶಾಂತಿ ಸಂಶೋಧನಾ ಸಂಸ್ಥೆಯ ವಾರ್ಷಿಕ ವರದಿಯನ್ನ ಸೋಮವಾರ ಬಿಡುಗಡೆ ಮಾಡಿದೆ. ವರದಿಯ ಪ್ರಕಾರ 2025ರ ಆರಂಭದ ವೇಳೆಗೆ ಭಾರತವು ಅಂದಾಜು 180 ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿದೆ. ಆದರೆ 2024ರಲ್ಲಿ ಈ ಸಂಖ್ಯೆ 172 ಆಗಿತ್ತು. ಅದೇ ಸಮಯದಲ್ಲಿ ಪಾಕಿಸ್ತಾನವು ಇನ್ನೂ 170 ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿದೆ. ಹೊಸ ಡೇಟಾದ ಆಧಾರದ ಮೇಲೆ SIPRI ಪ್ರತಿ ವರ್ಷ ವಿಶ್ವದ ಪರಮಾಣು ಶಕ್ತಿಗಳ ಪಟ್ಟಿಯನ್ನು ನವೀಕರಿಸುತ್ತದೆ. ಈ ಬಾರಿಯ ವರದಿಯು ವಿಶೇಷವಾಗಿದೆ, ಯಾಕೆಂದ್ರೆ ಇದು ಮೇ 2025ರಲ್ಲಿ ಭಾರತ ನಡೆಸಿದ ಆಪರೇಷನ್ ಸಿಂಧೂರ್ನ ಕೆಲವೇ ವಾರಗಳ ನಂತರ ಬಂದಿದೆ. ಈ ಕಾರ್ಯಾಚರಣೆಯಲ್ಲಿ ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಭಾರತ ಮತ್ತು ಪಾಕಿಸ್ತಾನ್ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರ POKದಲ್ಲಿನ ಭಯೋತ್ಪಾದಕರು ಮತ್ತು ಮಿಲಿಟರಿ ನೆಲೆಗಳ ಮೇಲೆ ದಾಳಿ ಕೂಡ ನಡೆಸಿತ್ತು. ಪಾಕಿಸ್ತಾನಿ ಭಯೋತ್ಪಾದಕರು ಪಹಲ್ಗಾಮ್ನಲ್ಲಿ 26 ಅಮಾಯಕ ಹಿಂದೂ ಪ್ರವಾಸಿಗರನ್ನ ಕೊಂದಿದ್ರು. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತ ಮತ್ತು ಪಾಕಿಸ್ತಾನ 4 ದಿನಗಳ ಕಾಲ ಕ್ಷಿಪಣಿಗಳು, ಡ್ರೋನ್ಗಳು ಮತ್ತು ಯುದ್ಧ ವಿಮಾನಗಳೊಂದಿಗೆ ಘರ್ಷಣೆಯನ್ನು ಕೂಡ ನಡೆಸಿತ್ತು. ಭಾರತದ ಪರಮಾಣು ತಂತ್ರಜ್ಞಾನವು ಇನ್ನು ಮುಂದೆ ಪಾಕಿಸ್ತಾನಕ್ಕೆ ಸೀಮಿತವಾಗಿಲ್ಲ ಅಂತ ವರದಿ ಹೇಳುತ್ತದೆ. ಪಾಕಿಸ್ತಾನ ಇನ್ನು ಭಾರತದ ಪರಮಾಣು ತಡೆಗಟ್ಟುವಿಕೆ ನೀತಿಯ ಪ್ರಮುಖ ಕೇಂದ್ರವಾಗಿ ಉಳಿದಿದೆ. ಆದರೆ ಭಾರತ ಈಗ ಚೀನಾವನ್ನ ತಲುಪಬಹುದಾದ ಸಶಸ್ತ್ರಗಳ ಮೇಲೆ ಕೇಂದ್ರೀಕರಿಸುತ್ತಿದೆ ಅಂತ SIPRI ಸಂಸ್ಥೆ ಹೇಳಿದೆ. ಇನ್ನು ಭಾರತದ ಪರಮಾಣು ಕ್ಷಿಪಣಿಗಳ ವ್ಯಾಪ್ತಿಯು 250 ಕಿಲೋಮೀಟರ್ಗಳಿಂದ 5500 ಕಿಲೋಮೀಟರ್ಗಳವರೆಗೆ ಇದ್ದು, ಅದು ಚೀನಾವನ್ನ ಪ್ರವೇಶಿಸಿ ದಾಳಿ ಮಾಡಬಹುದು. ಭಾರತ ಇತ್ತೀಚೆಗೆ ಭೂಮಿ, ಗಾಳಿ ಮತ್ತು ಸಮುದ್ರದಲ್ಲಿ ತನ್ನ ಪರಮಾಣು ನಿರೋಧಕ ರಚನೆಯನ್ನು ಬಲಪಡಿಸಿದೆ. ವರದಿಯ ಪ್ರಕಾರ ಕಳೆದ ವರ್ಷ INS Arighat ಎಂಬ ಹೆಸರಿನ ಎರಡನೇ ಸ್ಥಳೀಯ ಪರಮಾಣು ಚಾಲಿತ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನ ಜಲ ಅಂತರ್ಗಾಮಿ SSBN ಅನ್ನ ವಿಶಾಖಪಟ್ಟಣಂದಲ್ಲಿ ನಿಯೋಜಿಸಿತು. INS Arihant ನಂತರ ಈ ವರ್ಗದ ಎರಡನೇ ಮತ್ತು ಹೆಚ್ಚು ಮುಂದುವರಿದ ಜಲ ಅಂತರ್ಗಾಮಿ ಇದಾಗಿದೆ. ಭಾರತ ಈಗ ಒಟ್ಟು 4ರಿಂದ 6 ಅಂತಹ SSBNಗಳನ್ನು ನಿರ್ಮಿಸುತ್ತಿದೆ. ಶಾಂತಿ ಸಮಯದಲ್ಲಿ ಭಾರತ ಸಾಮಾನ್ಯವಾಗಿ ತನ್ನ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಲಾಂಚರ್ನಿಂದ ಪ್ರತ್ಯಕ್ಷವಾಗಿ ಇಡುತ್ತದೆ ಅಂತ SIPRI ವರದಿ ಹೇಳಿದೆ. ಆದರೆ ಈಗ ಭಾರತವು ಕೆಲವು ಸಶಸ್ತ್ರಗಳನ್ನು ಲಾಂಚರ್ಗೆ ಜೋಡಿಸುವತ್ತ ಸಾಗಿಸುತ್ತಿದೆ. ಅಗ್ನಿ 5 ಏಕಕಾಲದಲ್ಲಿ ಬಹು ದಾಳಿಗಳನ್ನು ನಡೆಸುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಇತ್ತೀಚೆಗೆ ಅಗ್ನಿ 5 ಕ್ಷಿಪಣಿಯನ್ನು ಅಂದರೆ multiple integrated targetable re entry vehicle ತಂತ್ರಜ್ಞಾನದೊಂದಿಗೆ ಸಜ್ಜುಗೊಳಿಸುತ್ತಿದೆ. ಇದು ಒಂದೇ ಕ್ಷಿಪಣಿಯು ಹಲವಾರು ವಿಭಿನ್ನ ಗುರಿಗಳನ್ನು ಗುರಿಯಾಗಿಸಲು ಮತ್ತು ಏಕಕಾಲದಲ್ಲಿ ಹೆಚ್ಚಿನ ವಿನಾಶವನ್ನು ಉಂಟು ಮಾಡಲು ಅನುವು ಮಾಡಿಕೊಡುತ್ತದೆ. ಹಾಗಾಗಿ ಭಾರತದ ಪರಮಾಣು ನೀತಿ ಮೊದಲು ಬಳಸುವಂತಿಲ್ಲ. 2003ರಲ್ಲಿ ಘೋಷಿಸಲಾದ ಈ ನೀತಿಯಡಿಯಲ್ಲಿ ಭಾರತವು ಪರಮಾಣು ದಾಳಿಯಾದರೆ ಮಾತ್ರ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಬಳಸುತ್ತದೆ. ಪ್ರತೀಕಾರದ ದಾಳಿ ಬೃಹತ್ ಅಂದರೆ ವ್ಯಾಪಕ ಮತ್ತು ಸ್ವೀಕಾರಾರ್ಹವಲ್ಲದ ಹಾನಿಗಳನ್ನು ಉಂಟು ಮಾಡುತ್ತದೆ. ಈ ನಿರ್ಧಾರವನ್ನು ಭಾರತದ ನಾಗರಿಕ ನಾಯಕತ್ವ, ಪ್ರಧಾನಿ ಮಂತ್ರಿ ನೇತೃತ್ವದ ನ್ಯೂಕ್ಲಿಯರ್ ಕಮಾಂಡ್ ಅಥಾರಿಟಿ ಮಾತ್ರ ತೆಗೆದುಕೊಳ್ಳುತ್ತದೆ. ಹಾಗಿದ್ರೆ ಯಾರ ಬಳಿ ಹೆಚ್ಚು ಪರಮಾಣು ಶಸ್ತ್ರಾಸ್ತ್ರಗಳು ಇವೆ ಅಂತ ನೋಡೋದಾದ್ರೆ ಅಮೆರಿಕ ಮತ್ತು ರಷ್ಯಾ ಇನ್ನೂ ವಿಶ್ವದ ಅತಿ ದೊಡ್ಡ ಪರಮಾಣು ಶಕ್ತಿಗಳಾಗಿವೆ ಅಂತ ವರದಿ ಹೇಳಿದೆ. ಅವರು ಕ್ರಮವಾಗಿ 5459 ಮತ್ತು 5177 ಶಸ್ತ್ರಾಸ್ತ್ರಗಳನ್ನು ಹೊಂದಿದ್ದಾರೆ. ಚೀನಾ ಪ್ರಸ್ತುತ ತನ್ನ ಪರಮಾಣು ದಾಸ್ತಾನುಗಳನ್ನು ಅತ್ಯಂತ ವೇಗವಾಗಿ ಹೆಚ್ಚಿಸುತ್ತಿದೆ. ಚೀನಾ ಪ್ರಸ್ತುತ ಸುಮಾರು 600 ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿದೆ. ಮುಂದಿನ ದಶಕದ ವೇಳೆಗೆ ಅದು ಅಮೆರಿಕ ಮತ್ತು ರಷ್ಯಾದಷ್ಟೇ ಖಂಡಾಂತರ ಕ್ಷಿಪಣಿಗಳನ್ನು ಹೊಂದುವಂತಹ ಸಾಧ್ಯತೆ ಇದೆ. ಆದರೆ ಮಾನವ ಬದುಕಬೇಕಾಗಿರೋದು ಭಾವನೆಗಳ ಜೊತೆಗೆ, ಪ್ರೀತಿ ವಾತ್ಸಲ್ಯದ ಜೊತೆಗೆ. ಈ ಪರಮಾಣು ಶಸ್ತ್ರಾಸ್ತ್ರಗಳಿಂದ ಶತ್ರುತ್ವ ಹೆಚ್ಚುತ್ತೆ ಹೊರತು ಶತ್ರುತ್ವ ಎಂದೂ ಕೂಡ ಕಡಿಮೆ ಆಗಲ್ಲ. ಮನುಷ್ಯನ ಜೀವನಕ್ಕೆ ಗಾಳಿ, ನೀರು ಎಲ್ಲ ಹೆಂಗೆ ಉಪಯೋಗವೋ ಅದೇ ರೀತಿ ಈ ನಮ್ಮ ದೇಶದ ಸೈನಿಕರನ್ನು ಕಾಪಾಡಿಕೊಳ್ಳೋದು ಕೂಡ ಉತ್ತಮ. ಆದರೆ ಈ ಒಂದು ಸಶಸ್ತ್ರಗಳನ್ನು ಅತಿ ಹೆಚ್ಚಾಗಿ ನಾವು ತಯಾರಿಸಿದರೆ ಶತ್ರುತ್ವ ಕೂಡ ಹೆಚ್ಚಾಗಿ ಬೆಳೆಯುತ್ತಲೇ ಹೋಗುತ್ತದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಈ ರೀತಿಯ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.